ಹಲೋ ಎಲ್ರಿಗೂ ನಮಸ್ಕಾರ. ರೋಚಕ ಪಂದ್ಯವನ್ನು ಗೆದ್ದಿದ್ದಾರೆ ಪಾಟ್ನಾ ಪೈರೇಟ್ಸ್ ಅವರು. In fact one of the greatest comeback ಆಗಿದೆ ಅಂತಲೇ ಹೇಳ್ಬೋದು. ಸೊ ಕೊನೆಯ ರೈಡ್ನಲ್ಲಿ ಮ್ಯಾಚ್ ಪಟ್ನಾ ಕಡೆ ಹೋಯಿತು, ಅದ್ಭುತವಾದ ಕಮ್ಬ್ಯಾಕ್ ಆಯಿತು. ಸ್ವಲ್ಪ ಮಿಸ್ಟೇಕ್ ಕೂಡ ಆಯಿತು ಅಂತಲೇ ಅನಿಸುತ್ತೆ ಕೊನೆಯ ಕೊನೆಯಲ್ಲಿ ದಬಾಂಗ್ ಡೆಲ್ಲಿ ಕಡೆಯಿಂದ. ಸೊ ದಬಾಂಗ್ ಡೆಲ್ಲಿ ಮೊದಲ ಪಂದ್ಯವನ್ನು ಸೋತಿದ್ದಾರೆ ಇದರೊಂದಿಗೆ ಈ ಸೀಸನ್ನಲ್ಲಿ. ಸೊ ಮೂವತ್ತು ನಿಮಿಷ ಮೂವತ್ತೈದು ನಿಮಿಷದ ತನಕನೂ ಇನ್ಫ್ಯಾಕ್ಟು ದಬಾಂಗ್ ಡೆಲ್ಲಿ ಕಡೆನೇ ಇತ್ತು ಮ್ಯಾಚು. ಸೊ ಅದಾದ ಬಳಿಕ ಪಟ್ನಾ ಪೈರೇಟ್ಸ್ ಮಾಡಿರೋದು ಅದ್ಭುತವಾದ ಕಮ್ಬ್ಯಾಕು ಕೊನೆಯ ಹತ್ತು ನಿಮಿಷದಲ್ಲಿ ಅಂತಲೇ ಹೇಳ್ಬೋದು. ಇದರೊಂದಿಗೆ ಅದ್ಭುತವಾಗಿ ಆಡಿ ಸೀಸನ್ನ ಎರಡನೇ ಜಯವನ್ನು ಸಾಧಿಸಿದ್ದಾರೆ. ಮ್ಯಾಚ್ನಲ್ಲಿ ಏನಾಯಿತು ಅಂತ ಸಣ್ಣದಾಗಿ ನೋಡೋಣ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಮೊದಲ ಹಾಫ್ನಲ್ಲಿ ಅಬ್ಬರಿಸಿದ್ರು ಅಂತಲೇ ಹೇಳ್ಬೋದು ದಬಾಂಗ್ ಡೆಲ್ಲಿ ಅವರು. ಸೊ ರೈಡರಿಂಗ್ನಲ್ಲಿ ನೀರಜ್ ನರ್ವಾಲ್ ಆಕ ಆಶು ಮಲಿಕ್ಗೆ ಸಾಥ್ ಕೊಡ್ತಾರೆ. ಆಶು ಮಲಿಕ್ ಸ್ವಲ್ಪ ಇಂಜುರಿ ಆಗಿರೋದ್ರಿಂದ ಜಾಸ್ತಿ ಇವತ್ತು ರೈಡ್ ಪಾಯಿಂಟ್ಸ್ ತಗೊಳ್ಳೋಕೆ ಆಗಲಿಲ್ಲ. ನೀರಜ್ ನರ್ವಾಲ್ ಅವ್ರಿಗೆ ಒಳ್ಳೆ ಸಾಥ್ ಕೊಡ್ತಾರೆ. ಸೊ ಇದರೊಂದಿಗೆ ಹತ್ತೊಂಬತ್ತು ಹತ್ತರಲ್ಲಿ ಮೊದಲ ಹಾಫನ್ನು ದಬಾಂಗ್ ಡೆಲ್ಲಿ ತಮ್ಮ ಕಡೆ ಮಾಡ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಸೊ ಅದಾದ ಬಳಿಕ ಕೂಡ ಜಾಸ್ತಿ ಲೀಡ್ನಲ್ಲೇ ಇದ್ದರು ಇನ್ಫ್ಯಾಕ್ಟು ದಬಾಂಗ್ ಡೆಲ್ಲಿ ಅವರು. ಕೊನೆಯ ಹತ್ತು ನಿಮಿಷದಲ್ಲಿ ಹದಿನಾರು ಪಾಯಿಂಟ್ ಬಂದಿದೆ ಅಂತಲೇ ಹೇಳ್ಬೋದು ಪಟ್ನಾ ಪೈರೇಟ್ಸ್ ಕಡೆ. ಕೇವಲ ಐದೇ ಪಾಯಿಂಟ್ ಬಂದಿದೆ ದಬಾಂಗ್ ಡೆಲ್ಲಿ ಕಡೆ. ಸೊ ಇಲ್ಲೇನೆ ಪಟ್ನಾ ಪೈರೇಟ್ಸ್ ವಿನ್ ಆಗಿರೋದು ಅಂತಲೇ ಹೇಳ್ಬೋದು. ಅಂಕಿತ್ ಕುಮಾರ್ ಮ್ಯಾಚನ್ನು ಚೇಂಜೇ ಮಾಡಿಬಿಟ್ರು ಅಂತಲೇ ಹೇಳ್ಬೋದು ಪಟ್ನಾ ಪೈರೇಟ್ಸ್ ರೈಡರು. ಸೂಪರ್ ಟೆನ್ ಕೂಡ ಗಳಿಸ್ತಾರೆ ಅಂಕಿತ್ ಕುಮಾರ್ ಇದೇ ರೀತಿ ಚೆನ್ನಾಗಿ ಆಡಿ. ಸೊ ಅದು ಇನ್ನೊಂದು ಅಂಕಿತ್ ಡಿಫೆಂಡಿಂಗ್ನಲ್ಲಿ ಹೈ ಫೈನ ಗಳಿಸ್ತಾರೆ. ಸೊ ಅಂಕಿತ್ ಕೊಂಬ ಸಖತ್ತಾಗಿ ವರ್ಕ್ ಆಯಿತು ಅಂತಲೇ ಹೇಳ್ಬೋದು ಪಟ್ನಾ ಪೈರೇಟ್ಸ್ ಕಡೆ. ಸೊ ಕೊನೆಯ ರೈಡ್ ಈಕ್ವಲ್ ಆಗಿರುತ್ತೆ ಪಾಯಿಂಟ್ಸು. ದಬಾಂಗ್ ಡೆಲ್ಲಿ ಕಡೆ ಒಂದೇ ಪ್ಲೇಯರ್ ಇರೋದು, ಒಬ್ಬರೇ ರೈಡರ್ ಆಗಿರೋದು. ಸೊ ಒಂದು ಸೆಕೆಂಡ್ ಬಾಕಿ ಇರೋದಷ್ಟೇ. ಸೊ ಟಚ್ ಮುಟ್ಕೊಂಡು ಬರ್ಬೋದಿತ್ತು. ಸೊ ಬೋನಸ್ ಮುಟ್ಟಿ ಬರೋಣ ಅಂತ ಹೋಗಿ ಹಿಡ್ಸ್ಕೊಂಡು ಆಲ್ ಔಟ್ ಆದರು. ಸೊ ಇದರೊಂದಿಗೆ ಮೂರು ಪಾಯಿಂಟ್ ಲೀಡ್ನೊಂದಿಗೆ ಪಟ್ನಾ ಪೈರೇಟ್ಸ್ ಈ ಮ್ಯಾಚನ್ನು ಗೆಲ್ತಾರೆ. ಅನ್ಡಿಫಿಟೆಡ್ ಆಗಿರೋ ದಬಾಂಗ್ ಡೆಲ್ಲಿ ಡಿಫೀಟನ್ನು ಅನುಭವಿಸ್ತಾರೆ, ಮೊದಲ ಸೋಲನ್ನು ಅನುಭವಿಸ್ತಾರೆ. ಕೊನೆಯ ರೈಡ್ನಲ್ಲಿ ಇನ್ಫ್ಯಾಕ್ಟ್ ಅವರು ಕೂಡ ಬರೋದಕ್ಕೇ ನೋಡಿದ್ರು, ಅಲ್ಲಿ ಯಾರೋ ಹೇಳಿದ್ರು ಅನ್ಸುತ್ತೆ ಬೋನಸ್ ಮುಟ್ಟಿ ಬಾ ಅಂತನ ಏನೋ. ಸೊ ಆಮೇಲೆ ಹೋಗಿ ನುಗ್ಗಿ ಔಟಾಗಿ ಬರ್ತಾರೆ. ಸೊ ಇದರೊಂದಿಗೆ ರೋಚಕ ಜಯ ಸಿಗುತ್ತೆ ಪಟ್ನಾ ಪೈರೇಟ್ಸ್ ತಂಡಕ್ಕೆ. ಇಲ್ಲ ಅಂತ ಹೇಳಿದ್ರೆ ಟೈ ಬ್ರೇಕರ್ ನೋಡೋದಕ್ಕೆ ಅವಕಾಶ ಸಿಗ್ತಿತ್ತು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಅದ್ಭುತವಾಗಿ ಮ್ಯಾಚನ್ನು ಗೆಲ್ಸ್ಕೊಟ್ಟಿದ್ದಾರೆ ಅಂಕಿತ್ ಕುಮಾರ್ ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟು ಅದ್ಭುತವಾಗಿ ರೈಡಿಂಗ್ಗಳನ್ನು ಮಾಡಿ ಸೆಕೆಂಡ್ ಹಾಫ್ನಲ್ಲಿ ಕಮ್ ಬ್ಯಾಕ್ ಮಾಡೋದಕ್ಕೆ ಅವರೇ ಮೇನ್ ರೀಸನ್ ಅಂತಲೇ ಹೇಳ್ಬೋದು. ಸೊ ಏನೇ ಆಗಲಿ ಇದರೊಂದಿಗೆ ಪಟ್ನಾ ಪೈರೇಟ್ಸ್ಗೆ ಇನ್ನೊಂದು ಜಯ ಸಿಗೋದಲ್ಲದೆ ಅನ್ಡಿಫಿಟೆಡ್ ಆಗಿರೋ ಡೆಲ್ಲಿ ಕೂಡ ಸೋಲನ್ನು ಅನುಭವಿಸ್ತಾರೆ ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ಈ ಮ್ಯಾಚ್ನ ಕುರಿತಾದ ವಿಡಿಯೋ. ಈ ಮ್ಯಾಚ್ನ ನೋಡಿ ನೋಡಿದಿರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸಖತ್ತಾಗಿತ್ತು, ನೋಡಿದವ್ರು ಖಂಡಿತವಾಗ್ಲೂ ಎಂಜಾಯ್ ಮಾಡಿರ್ತಾರೆ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Sports in Kannada. Thank you, bye.